ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಇದು ಫಂಕ್ಷನ್ ವ್ಲಾಗ್. ನಾನು ಹೇಳ್ದಂಗೆ ಫಂಕ್ಷನ್ಗೆ ಬೆಳಿಗ್ಗೆ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ ಹಿಂದ್ಗಡೆ ಮನೆಯಿಂದ. ಇದು ನಮ್ಮ ಮಗ ಮಾಡ್ತಾ ಇದ್ದಾನೆ ವಿಡಿಯೋ. ಸೊ ನಾನು ಈ ಕಡೆ ಅವ್ರಿಗೆ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿ ಕೊಡ್ತಾಯಿದ್ದೆ. ಈ ಕಡೆ ಅಡುಗೆ ಮಾಡೋರೊಬ್ಬರೇ ಆಂಟಿ, ಆಲ್ಮೋಸ್ಟ್ ಎಲ್ಲ ಅವ್ರ ಕಡೆಯಿಂದನೇ ಅಡುಗೆ ಪ್ರಿಪೇರ್ ಮಾಡಿಕೊಂಡೇ ಬರ್ತಾರೆ. ಇಲ್ಲಿ ನಾವು ಮಾಡಿಸ್ತಾ ಇರೋದು ಅನ್ನ, ಸಾಂಬಾರು ಮತ್ತು ಚಪಾತಿ, ಪಲ್ಯ. ಪಲ್ಯ ಎರಡು ಥರ ಮಾಡಿಸ್ಬೋದು ಅಥವಾ ಒಂದು ಥರದ್ದಾದರೂ ಮಾಡಿಸ್ಬೋದು. ಅದ್ರ ಜೊತೆಗೆ ಸೈಡಿಗೆ ತಿನ್ನೋಕ್ಕೆ ಹಪ್ಪಳ. ಸೊ ಇದೆಲ್ಲ ಮಾಡಿದ್ವಿ. ಆ ಕಡೆಯಿಂದ ಏನೆಲ್ಲ ತೊಗೊಂಡು ಬಂದಿದ್ದಾರೆ ಅನ್ನೋದನ್ನು ವಿಡಿಯೋನ ಕಂಪ್ಲೀಟಾಗಿ ನೋಡಿ ನಿಮಗೆ ಆ ರೆಸಿಪಿ ಏನೇನೆಲ್ಲ ತಂದಿರ್ತಾರೆ, ಬಂಕಿ ಊಟ ಅಂತಂದರೆ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಆ್ಯಂಡ್ ಈ ಕಡೆ ಟೆಂಟೆಲ್ಲ ಹಾಕ್ತಾಯಿದ್ರು, ನಾನು ಮಿಕ್ಸಿಗೆ ಹಾಕ್ತಾಯಿದ್ದೆ. ಅದೆಲ್ಲ ಮುಗಿಸ್ಕೊಂಡು ಬಂದು ನಾನು ಇವಳನ್ನ ರೆಡಿ ಮಾಡ್ತಾಯಿದ್ದೆ. ಸೊ ನನಗೆ ರೆಡಿ ಮಾಡೋದಂದರೆ ತುಂಬಾ ಇಷ್ಟ. ಆ್ಯಂಡ್ ನಾನು ಚೆನ್ನಾಗಿ ಮಾಡ್ತೀನಿ ಕೂಡ. ಸೊ ನನಗೆ ಅನಿಸುತ್ತೆ ಇನ್ನೊಂದು ಸ್ವಲ್ಪ ನಾನು ಕಲಿತ್ರೆ ಪ್ರೊಫೆಷ್ನಲಾಗಿ ಮೇಕಪ್ ಎಲ್ಲ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ನೋಡ್ಬೋದು, ಹೂವಿನ ಜಡೆ ಈ ರೀತಿಯಾಗಿ ಬೆಂಗಳೂರಿಂದನೇ ಬರುವಾಗೆ ನಮ್ಮ ಇದನ್ನೇ ತೊಗೊಂಡು ಬಂದಿದ್ದರು. ಇದರಿಂದನೇ ರೆಡಿ ಮಾಡ್ತಾಯಿದ್ರಿ. ಮತ್ತೆ ಹೂವಿನ ಜಡೆ ಎಲ್ಲ ಹಾಕಿದ್ರೆ ಹೆವಿ ಆಗುತ್ತೆ. ಆಲ್ರೆಡಿ 9 ತಿಂಗಳಿರೋದ್ರಿಂದ ತುಂಬ ಹೊತ್ತು ಸ್ಯಾರಿ ಮತ್ತು ಈ ರೀತಿ ಹೂವು ಎಲ್ಲ ಹಾಕ್ಕೊಂಡು ಕುಂತ್ರೆ ಅವ್ರಿಗೆ ಹೆವಿ ಆಗುತ್ತೆ. ಹಾಗಾಗಿ ನನ್ನ ಪ್ಲ್ಯಾನೇನು ಇದೇ ಹೂವಿನಿಂದ ಮಾಡೋಣ ಅಂತ ರೆಡಿ ಮಾಡಿದೆ. ಆಮೇಲೆ ಎಲ್ಲರೂ ಬಂದರು, ಅಂದರೆ ಬೀಗರು ಬಂದರು. ಎಲ್ಲ ನೋಡ್ಬೋದು, ಇಲ್ಲಿ ಬಾಕ್ಸಸ್ಸು ಎಲ್ಲ ತೊಗೊಂಡು ಬಂದಿದ್ದಾರೆ. ಇದರಲ್ಲಿ ಎಲ್ಲ ವೆರೈಟಿ ಅಡುಗೆ ಕೂಡ ಇದೆ. ಮನೆ ಹೆಣ್ಮಗಳು ಇವಳು, ಅಂದರೆ ನಮ್ಮ ಯಜಮಾನ್ರ ಆಂಟಿ ಮಗಳು, ಅವಳೇ ಪೂಜೆ ಮಾಡ್ತಾ ಇದ್ದಾಳೆ. ಅವಳು, ನಮ್ಮಮ್ಮ ಮತ್ತು ಇನ್ನೊಬ್ಬರು ಅತ್ತೆ ಇದ್ದಾರೆ, ಅಂದರೆ ಇವರಮ್ಮ, ಎಲ್ಲರೂ ಸೇರಿ ಒಂದು 5 ಜನ ಮುತ್ತೈದೆಯರು ಸೇರಿ ಈ ರೀತಿಯಾಗಿ ಪೂಜೆ ಮಾಡಿ ಆರತಿ ಮಾಡ್ತಾರೆ, ನೋಡ್ಬೋದು. ಸೊ ನಿಮ್ಮ ಕಡೆ ಯಾವ ರೀತಿ ಸಂಪ್ರದಾಯ ಇದೆ, ಬಂಕಿ ಊಟ ಅದೇ ಸೀಮಂತಕ್ಕೆಲ್ಲ ತೊಗೊಂಡು ಬರ್ತಾರೆ ಇದೇ ರೀತಿಯಾಗಿ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಆ್ಯಂಡ್ ನೋಡ್ಬೋದು, ಚಿತ್ರಾನ್ನ, ಗಟ್ಬೇಡಿ, ಮಾಲ್ದಿ, ಎಣ್ಣೆ ಬದನೆಕಾಯಿ ಪಲ್ಯ ಮತ್ತು ಮೊಸರನ್ನ, ಅದು ಜೋಳದ ಮೊಸರನ್ನ ಅಂತೀಯಲ್ಲ ಅದು, ಮತ್ತು ಚಕ್ಲಿ, ಶೇಂಗದ ಹೋಳಿಗೆ, ಸಜ್ಜದ ರೊಟ್ಟಿ, ಬೆರ್ಕಿ ರೊಟ್ಟಿ, ಕರ್ಜಿಕಾಯಿ ಮತ್ತು ಶೇಂಗದ ಹಿಂಡಿ, ಅಗಸಿ ಹಿಂಡಿ. ಏನಾದರೂ ಮಿಸ್ ಮಾಡಿದೆನಾ ಅಂತ ಅನಿಸ್ತಿದೆ. ಅಂದರೆ ತುಂಬ ವೆರೈಟಿ ಮಾಡ್ತಾರಲ್ಲ, ಇದೆಲ್ಲನೂ ಕೂಡ ಈ ರೀತಿಯಾಗಿ ಇಬ್ಬರನ್ನ ಕೂಡಿಸಿ ರಂಗೋಲಿ ಹಾಕಿ ಅವ್ರಿಗೆ ಒಂದು ತಟ್ಟೆಯಲ್ಲಿ ಎಲ್ಲ ಕೊಟ್ಟು ಆರತಿ ಮಾಡಿ ತಿನ್ನಕ್ಕೆ ಕೊಡ್ತಾರೆ. ಅದಾದಮೇಲೆ ನೆಂಟರೆಲ್ಲ ಹೊರಡ್ತಾಯಿದ್ರು. ಸೊ ಹೊರಗಡೆ ಬಿಡೋಕ್ಕೆ ಬಂದಿದ್ವಿ. ಅದಕ್ಕೂ ಮುಂಚೆ ಬಂದಿರೋ ಈ 4 ಜನಕ್ಕೂ ಕೂಡ ಸೀರೆನ ಉಡಿಸ್ಬೇಕು.
ನಾನು ಹೇಳ್ದಂಗೆ ಸೀರೆ ಮತ್ತು ರಿಟರ್ನ್ ಗಿಫ್ಟು ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ. ಆ್ಯಂಡ್ ಇಲ್ಲಿ ನಾನು ಹಾಕಿರೋ ಸೀರೆ ನನ್ನ ತಂಗಿ ಕೊಡಿಸಿದ್ದು. ನಾನು ಪ್ರೆಗ್ನೆನ್ಸಿಯಲ್ಲಿದ್ದಾಗ ಅವಳು ನನಗೆ, ನನ್ನ ಬರ್ಡೇನೂ ಇತ್ತು, ಜೊತೆಗೆ ಸೀಮಂತ ಮಾಡಲ್ಲ ನಾವು, ಹಾಗಾಗಿ ಸೀರೆ ಕೊಟ್ಟಿದ್ಲು. ಆ ಟೈಮಲ್ಲಿ ಹಾಕಿಲ್ಲ ನಾನು ಆ್ಯಕ್ಚುಲಿ, ಹೊಸದೇನು ಬಳಸಲ್ಲ, ಯಾಕಂದರೆ ಸೀಮಂತ ಮಾಡದೇ ಇರೋ ಕಾರಣಕ್ಕೆ. ಆಫ್ಟರ್ ಡೆಲಿವರಿ ನಾವು ಹೊಸದನ್ನು ಹಾಕೋಬೇಕು, ಬಿಫೋರ್ ಹಾಕೊಳ್ಳೋದಿದ್ದರೆ ನೀರಲ್ಲಿ ಹಾಕಿಬಿಟ್ಟು ಹಾಕ್ಕೊಳ್ಳೋದು. ಸೊ thank you ಸಿರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೀರೆ ಅಂತೂ, ನನಗೆ ಸಖತ್ತಾಗಿ ಇಷ್ಟ ಆಯಿತು ಆ್ಯಂಡ್ ಕಂಫರ್ಟೇಬಲ್ ಆಗಿದೆ. ಅವಳು ಅಲ್ಲೇ ಹಾಸ್ಪಿಟಲೇ ತೊಗೊಂಡಿದ್ದು ಇವಳು ಸೀರೆ, ಅಲ್ಲಿಂದ ಕಳಿಸ್ಕೊಟ್ಟಿದ್ಲು. ಆ್ಯಂಡ್ ನೋಡ್ಬೋದು ಇವ್ರಿಗೆ ತಂದಿರೋ ಸೀರೆ ಇದೇ 4 ಸೀರೆ, ತುಂಬ ಚೆನ್ನಾಗಿತ್ತು, ಆರಾಮಾಗಿ ಡೈಲಿ ವಿಯರ್ ಮಾಡ್ಬೋದು. ಆಮೇಲೆ ರಿಟರ್ನ್ ಗಿಫ್ಟ್ ಕೂಡ ಕೊಟ್ಟಿವಿ ಅವ್ರ ಹತ್ರ. ಹಾಗೆ ಒಬ್ಬರು ಗಂಡಸರಿಗೆ ಟಾವೆಲು ಮತ್ತು ಟೋಪಿನ ಈ ರೀತಿಯಾಗಿ ಮಾಡ್ತಾರೆ. ಸೊ ಅವ್ರಿಗೂ ಕೂಡ ಮಾಡಿದ್ವಿ. ಇವತ್ತಿನ ಫಂಕ್ಷನ್ ವ್ಲಾಗ್ ಹೇಗೆ ಅನ್ನಿಸ್ತು, ಈ ರೀತಿಯಾಗಿ ಮಾಡ್ತೀವಿ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಪದೇ ಪದೇ ಏನಕ್ಕೆ ಹೇಳ್ತೀನಿ ಅಂದರೆ ನಿಮ್ಮ ಕಮೆಂಟ್ಸ್ಗಳು ತುಂಬ ಇಂಪಾರ್ಟೆಂಟು, ನಿಮ್ಮ ಸಜೆಷನ್ಸು ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ನನ್ನ ವ್ಲಾಗಲ್ಲಿ ಅಂತ ನೀವು ನನಗೆ ತಿಳಿಸಿದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ನನಗೆ ಅರ್ಥ ಆಗುತ್ತೆ. ಆ್ಯಂಡ್ ಇದು ಇವ್ರಿಗೆಲ್ಲ ಮಾಡಿಬಿಟ್ಟು ನಾವು ಮನೆಯವರು ಒಂದು 3-4 ಜನ ಅಷ್ಟೇ ಊಟ ಮಾಡೋಕ್ಕೆ ಉಳ್ಕೊಂಡಿದ್ವಿ. ಸೊ ಊಟ ಮಾಡ್ತಿದ್ವಿ. ಫೈನಲ್ ಈ ರೀತಿಯಾಗಿ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವ್ಲಾಗ್? ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye bye and take care. Thank you.